ನಮಸ್ಕಾರ ವೀಕ್ಷಕರೇ, ನಮ್ಮ ಮಧ್ಯೆಯೇ ಇದ್ದು ಸಾಧನೆಯ ಶಿಖರವನ್ನು ಮುಟ್ಟಬೇಕು ಅಂತ ಹೊರಟಿರುವಂತಹ ವಿಶೇಷ ಪ್ರತಿಭೆಗಳನ್ನು ನಿಮಗೆ ಪರಿಚಯ ಮಾಡಿಕೊಡುವ ಸಿ ನ್ಯೂಸ್ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿಮ್ಮ ಚೈತ್ರಾ ಸಜ್ಜನ್. ಇವತ್ತಿನ ಆ ವಿಶೇಷ ಪ್ರತಿಭೆ ಯಾವುದು ಅಂತ ತಿಳ್ಕೊಳ್ಳೋದಕ್ಕೂ ಮುಂಚೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ cnewstv.in. ಇವತ್ತು ನಾವು ನಿಮಗೆ ಒಬ್ಬ ಯುವಕನನ್ನು ಪರಿಚಯ ಮಾಡಿಕೊಡ್ತೀವಿ. ಇವನು ಅವಕಾಶಕ್ಕಾಗಿ ಹುಡ್ಕೊಂಡು ಹೋದವನು ಇವತ್ತು ನಾನೇ ಇನ್ನೊಬ್ಬರಿಗೆ ಅವಕಾಶವನ್ನು ಕೊಡ್ತೀನಿ ಅಂತ ಹೇಳಿ ಒಂದು ಹೊಸ ಪ್ರಯತ್ನವನ್ನು ಮಾಡಿದ್ದಾರೆ. ಯಾರ ಹುಡುಗ, ಏನು ಅವನ ಪ್ರಯತ್ನ ಅನ್ನೋದನ್ನ ನೋಡ್ಕೊಂಡು ಬರೋಣ. ನೋಡಿದ್ರಲ್ಲ, ಇವರೇ ಅಕ್ಷರ ಅವರು. ಅಕ್ಷರ ಅವರು ಚಿತ್ರರಂಗದಲ್ಲಿ ಅವಕಾಶವನ್ನು ಹುಡ್ಕೊಂಡು ಹೋಗಿ ಈಗ ಅವರೇ ಬೇರೆಯವ್ರಿಗೆ ಅವಕಾಶವನ್ನು ಮಾಡಿಕೊಡ್ತಾ ಇದ್ದಾರೆ. ಚಿತ್ರ ನಿರ್ದೇಶನವನ್ನು ಮಾಡೋದ್ರ ಮುಖಾಂತರ ಅನೇಕ ಪ್ರತಿಭೆಗಳಿಗೆ ಅವಕಾಶವನ್ನು ಮಾಡಿಕೊಡ್ತಾ ಇದ್ದಾರೆ. ಅವರ ಈ ಒಂದು ಪ್ರತಿಭೆ ಅಥವಾ ಈ ಒಂದು ಇಂಡಸ್ಟ್ರಿಯನ್ನು ಯಾಕೆ ಆಯ್ಕೆ ಮಾಡಿಕೊಂಡ್ರು, ಈ ಚಿತ್ರರಂಗವನ್ನು ಆಯ್ಕೆ ಮಾಡ್ಕೊಳ್ಳೋದಕ್ಕೆ ಕಾರಣ ಏನು, ಅವರಿಗೆ ಅದೇ ಒಂದು ಕ್ಷೇತ್ರದಲ್ಲಿ ಬೆಳಿಬೇಕು ಅಥವಾ ಇನ್ನೊಬ್ಬರಿಗೆ ಅವಕಾಶ ಕೊಡಬೇಕು ಅನ್ನೋ ಒಂದು ಆಸೆ ಅಥವಾ ಛಲ ಯಾಕೆ ಬಂತು ಅಂತ ಅವರ ಹತ್ರನೇ ಕೇಳೋಣ.
ಇದಕ್ಕೆ ಒಂದು ಇನ್ಸ್ಪಿರೇಷನ್ ಅನ್ನೋದಕ್ಕಿಂತ ಹೆಚ್ಚಾಗಿ ಕೆಲವೊಂದು ಅನುಭವ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆಂತ ಹೇಳಿದ್ರೆ, ನಾನು ಶಿವಮೊಗ್ಗದಲ್ಲಿ ಹುಟ್ಟಿ ಬೆಳೆದಿರುವಂಥ ಒಬ್ಬ ವ್ಯಕ್ತಿ. ಸೊ ನಮ್ಮ ತಂದೆ ಹೆಸರು ಮೈನಾ ಸುಬ್ರಹ್ಮಣ್ಯ ಅಂತ ಹೇಳಿ. ಹಾಗಾಗಿ ಅವರು ರಂಗಭೂಮಿ ಕಲಾವಿದರು. ನಮ್ಮ ತಂದೆಯವರು, ನಮ್ಮ ಇಬ್ಬರು ಅಕ್ಕಂದ್ರು ಸಹ ತಾರಾ ಮತ್ತೆ ಪೂಜಾ ಅಂತ ಹೇಳಿ, ಅವರು ಸಹ ರಂಗಭೂಮಿ ಕಲಾವಿದರು. ಸೊ ಎಲ್ಲೋ ಒಂದ್ ಕಡೆ ನನಗೆ ಆ ಪ್ರೇರೇಪಿಸ್ತಾ ಇತ್ತು ಈ ರಂಗಭೂಮಿಯ ಈ ಕ್ಷೇತ್ರ, ಸಿನಿಮಾ ಕ್ಷೇತ್ರ. ಅದ್ರ ಜೊತೆಗೆ ಏನಾಯ್ತು ಅಂತ ಹೇಳಿದ್ರೆ, ಈ ಒಂದು ಸಿನಿಮಾ ಇಂಡಸ್ಟ್ರಿಗೆ ನಾನು ಎಂಟ್ರಿ ಆಗ್ಬೇಕು ಅಂತ ಹೇಳಿ ಬಹಳಷ್ಟು ಸಾಕಷ್ಟು ನಾನು ಪ್ರಯತ್ನ ಪಡ್ತಾ ಬಂದೆ. ಅಂತ ಟೈಮಲ್ಲಿ ನಾನು ನನ್ನ ಡಿಗ್ರಿ ಮುಗೀತು ಶಿವಮೊಗ್ಗದಲ್ಲಿ ಎಜುರೇಟ್ ಕಾಲೇಜಲ್ಲಿ. 2012ರಲ್ಲಿ ನಾನು ಬೆಂಗಳೂರಿಗೆ ಹೋದೆ. ಅಲ್ಲಾದ್ಮೇಲೆ ನನಗೆ ತುಂಬಾ ಸಾಕಷ್ಟು ಕಷ್ಟಗಳು ಕಂಡೆ, ತುಂಬಾ ನೋವು ತಿಂದೆ, ತುಂಬಾ ಪೆಟ್ಟು ತಿಂದೆ. ಆಮೇಲೆ ಒಳ್ಳೆ ಜನದಿಂದ ಕೆಟ್ಟ ಅನುಭವ ಕಲಿತೆ, ಕೆಟ್ಟ ಜನದಿಂದ ಒಳ್ಳೆ ಅನುಭವ ಕಲಿತೆ. ಹಾಗಾಗಿ ಹೋಗ್ತಾ ಹೋಗ್ತಾ ಜೀವನ ತುಂಬಾ ಒಳ್ಳೊಳ್ಳೆ ಪಾಠ ಕಲಿಸ್ತಾ ಬಂತು. ತುಂಬಾ ಆಡಿಷನ್ಸ್ಗಳಿಗೆಲ್ಲ ಅಟೆಂಡ್ ಮಾಡ್ತಾ ಬಂದೆ. ಆಕ್ಚುಲಿ ನಾನು ಹೇಳಬೇಕು ಅಂದ್ರೆ ಇದುವರೆಗೂ ಒಂದು 150ರಿಂದ 200 ಆಡಿಷನ್ಸ್ನ ನಾನು ಅಟೆಂಡ್ ಮಾಡಿರ್ಬೋದು. ಆದ್ರೆ ಎಲ್ಲಿ ಯಾವುದೇ ಕಡೆ ಹೋದ್ರು ರಾಜಕೀಯ, ಅದೇ ಪೊಲಿಟಿಕ್ಸ್, ದುಡ್ಡು ಕೇಳ್ತಾರೆ, ಬೇರೆ ಏನೋ ಕಮಿಟ್ಮೆಂಟ್ಸ್ ಕೇಳ್ತಾರೆ. ಸೊ ಹಾಗಾಗಿ ಅದು ನನಗೆ ಒಂದ್ ಸ್ವಲ್ಪ ತುಂಬಾ ಮುಜುಗರ ತರುವಷ್ಟು ಇದಾಯ್ತು. ಹಾಗಾಗಿ ನಾನೇನ್ ಮಾಡಿದೆ ಅಂತ ಹೇಳಿದ್ರೆ, ನಾನು ಒಂದು ಅವಕಾಶಕ್ಕೋಸ್ಕರ ವೇಟ್ ಮಾಡ್ತಾ ಇದ್ದೆ ಅಂತ ಹೇಳಿದ್ರೆ, ನಂತರ ಅವಕಾಶಕ್ಕೋಸ್ಕರ ಎಷ್ಟೋ ಸಾವಿರ ಜನ ವೇಟ್ ಮಾಡ್ತಾ ಇದ್ರು. ಆ ಒಂದೇ ಒಂದು ದಿವಸ ನನಗೆ ಅನ್ಸಿದ್ದೇನಂತ ಹೇಳಿದ್ರೆ, ನಂತರ ಎಷ್ಟೋ ಜನ ಅವಕಾಶಗಳಿಗೆ ವೇಟ್ ಮಾಡ್ತಾ ಇದ್ದಾರೆ, ಸೊ ನಾನೇ ಯಾಕೆ ಒಂದು ಅವಕಾಶನ ಸೃಷ್ಟಿ ಮಾಡಿ ಬೇರೆಯವರಿಗೆಲ್ಲ ಅವಕಾಶ ಕೊಡಬಾರ್ದು ಅನ್ನೋ ಒಂದು ಥಾಟ್ ಬಂತು. ಇನ್ನ ನೆನಪಿದೆ, ಮಾಗಡಿ ರೋಡಲ್ಲಿ ನನ್ನ ಹತ್ರ ಜೋಬಲ್ಲಿ 20 ರೂಪಾಯಿ ಸಹ ಇರ್ಲಿಲ್ಲ ಒಂದು ಬಸ್ಸಲ್ಲಿ ಹೋಗೋದಕ್ಕೆ. ನಾನು ಬಸವನಗುಡಿಯಲ್ಲಿದ್ದೆ, ಮಾಗಡಿ ರೋಡಲ್ಲಿ ನಾನಿದ್ದೆ, ನಾನು ಬಸವನಗುಡಿಗೆ ಹೋಗ್ಬೇಕಾಗಿತ್ತು. ನನ್ನ ಜೋಬಲ್ಲಿ 20 ರೂಪಾಯಿನೂ ಸಹ ಇರಲಿಲ್ಲ BMTC ಬಸ್ಸಲ್ಲಿ ನಾನು ಹೋಗೋದಕ್ಕೆ. ಅಂತ ಟೈಮಲ್ಲಿ ಅಲ್ಲೇ ಒಂದು ಫುಟ್ಪಾತ್ ಪಕ್ಕದಲ್ಲಿ ಒಂದು ಕಟ್ಟೆ ಥರ ಇತ್ತು. ಆ ಕಟ್ಟೆ ಮೇಲೆ ಕುತ್ಕೊಂಡಾಗ ನನಗೆ ಈ ಆಲೋಚನೆ ಬಂತು. ಅವತ್ತಿಂದ ಸ್ಟಾರ್ಟ್ ಆಗಿದ್ದ ಜರ್ನಿ ಇವತ್ತು ಜನರ ಪ್ರೀತಿ, ಅವರೆಲ್ಲರ ಸಹಕಾರದಿಂದ, ಅವರ ಎಲ್ಲರ ಸಪೋರ್ಟಿಂದ ನಾನು ಇವತ್ತು ನಿಮ್ಮ ಮುಂದೆ ಇಲ್ಲಿ ಕುತ್ಕೊಂಡು ಮಾತಾಡ್ತಿದ್ದೀನಿ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಇಲ್ಲಿ ತನಕ ಅಕ್ಷರ ಅವರು ಎಷ್ಟು ಚಿತ್ರಗಳನ್ನ ನಿರ್ದೇಶನ ಮಾಡಿದ್ದಾರೆ, ಹಾಗೆಯೇ ನೀವು ನಿರ್ದೇಶನ ಮಾಡಿರುವಂತಹ ಚಿತ್ರಗಳಲ್ಲೆಲ್ಲ ನೀವು ಮರೆಯಲಾಗದಂತಹ ಒಂದು ಘಟನೆ ಅನ್ನೋದು ಯಾವುದು ನಡೆದಿತ್ತು, ನಿಮ್ಮ ಇಷ್ಟವಾದಂತಹ ಚಿತ್ರ ಯಾವುದು?
ನಾನು ಹೇಳ್ದಾಗೆ ನನಗೆ ಸಾಕಷ್ಟು ಒಂದು ಜನರು ಸಪೋರ್ಟ್ ಸಿಕ್ತು. ನಾನೊಂದು ಸಿನಿಮಾ ಮಾಡ್ತೀನಿ ಹೀಗೆ ಅಂತ ಹೇಳಿದಾಗ ಒಬ್ರದ್ದು ಎಕ್ಸಾಂಪಲ್ ನಾನು ಹೇಳೋದಕ್ಕೆ ನಾನು ಇವತ್ತು ತುಂಬ ಇಷ್ಟಪಡ್ತೀನಿ. ನನ್ನ ಸ್ನೇಹಿತರು ಪ್ರಶಾಂತ್ ಮತ್ತೆ ಶಶಿಕಾಂತ್ ನಾಡಿಗ್ ಅಂತ ಹೇಳಿ. ಸೊ ನಾನು ಹೀಗೆ ಒಂದ್ಸಲಿ ಬೇಜಾರಾಗಿದ್ದಾಗ ಅವ್ರಿಗೆ ಒಂದ್ಸಲಿ ಕಾಲ್ ಮಾಡಿದೆ, ಶಶಿಕಾಂತ್ ನಾಡಿಗೆ ಕಾಲ್ ಮಾಡಿದೆ. ಮಾಡಿಬಿಟ್ಟು ನಾನೀಗೊಂದು ಸಿನಿಮಾ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ, ತುಂಬ ಚಿಕ್ಕ ಬಜೆಟಲ್ಲಿ ಬೇರೆ ಜನಕ್ಕೆಲ್ಲ ಅವಕಾಶ ಕೊಡೋಣ ಅಂತ ಅನ್ಕೊಂಡಿದ್ದೀನಿ. ಸೊ ಹಾಗಾಗಿ ನಿಮ್ದೆಲ್ಲರದು ಸಹಕಾರ ಬೇಕು, ಸಪೋರ್ಟ್ ಬೇಕು ಅಂತ ನಾನು ಆ್ಯಕ್ಚುಲಿ ಫಸ್ಟ್ ಕೇಳಿದೆ. ಅವಾಗ ಶಶಿಕಾಂತ್ ನಾಡಿಗ್ ನನಗೆ ಕೇಳ್ದ, ಎಷ್ಟು ಖರ್ಚಾಗುತ್ತೆ, ಏನು ಸಿನಿಮಾ ಮಾಡ್ತೀಯಾ ಅಂತ. ಒಂದು ಚಿಕ್ಕ ಕಾನ್ಸೆಪ್ಟ್ ಹೇಳಿದೆ. ಪಾಪ ಅವನಿಗೆ ಅದು ತುಂಬ ಇಷ್ಟ ಆಯಿತು. ಶಶಿಕಾಂತ್ ನಾಡಿಗೂ ಪ್ರಶಾಂತಿಗೆ ಫೋನ್ ಮಾಡಿ ಅವರಿಬ್ರು ಮಾತಾಡಿಕೊಂಡು ಮತ್ತೆ ಶಶಿಕಾಂತ್ ನಾಡಿಗ್ ಅವರು ನನಗೆ ವಾಪಸ್ ಕಾಲ್ ಮಾಡಿ ಅದು ಎಷ್ಟು ಖರ್ಚಾಗುತ್ತೆ ಏನು ಅಂತ ಹೇಳಿದ್ರು. ನಾನು ಇಷ್ಟು ಖರ್ಚಾಗುತ್ತೆ ಅಷ್ಟು ಖರ್ಚಾಗುತ್ತೆ ಅಂತ ಹೇಳಿದಕ್ಕೆ ನಾನು ಒಂದು ಫಸ್ಟ್ ಸಾಧಕ ಅಂತ ಒಂದು ಮೂವಿ ಮಾಡಿದೆ. ಆ್ಯಕ್ಚುಲಿ ನಮ್ಮ ತಂದೆಯ ಮೇಲೆ ಒಂದು ಆತ್ಮಚರಿತ್ರೆ ಒಂದು ಚಿತ್ರ ಅದು ನಮ್ಮ ತಂದೆಯ ಮೇಲೆ ಮಾಡಿದಂತೂ. ಅದು ನನ್ನ ಮೊದಲನೇ ಸಿನಿಮಾ. ನನ್ನ ಎರಡನೇ ಸಿನಿಮಾದಿಂದ ನನಗೆ ಸಪೋರ್ಟ್ ಶಶಿಕಾಂತ್ ನಾಡಿಗ್ ಅವ್ರದ್ದು ತುಂಬ ಸಿಕ್ತು. ಎಷ್ಟು ಖರ್ಚಾಗುತ್ತೆ ಅಂತ ಕೇಳಿದ್ರು. ನಾನು ಹೇಳಿದೆ 500 ರೂಪಾಯಿಲೂ ನಾನು ಸಿನಿಮಾ ಮಾಡ್ತೀನಿ, 50,000ದಲ್ಲೂ ಸಿನಿಮಾ ಮಾಡ್ತೀನಿ, ಕೊಟ್ಟರೆ 50 ಲಕ್ಷದಲ್ಲೂ ಮಾಡ್ತೀನಿ ನಾನು, ಆ ಕೆಪಾಸಿಟಿ ನನಗಿದೆ ಅಂತ ಹೇಳಿದಾಗ, ಸರಿ ನಮ್ಮ ಕೈಯಿಂದ ಎಷ್ಟು ಸಾಧ್ಯನೋ ಅಷ್ಟು ನಾನು ನಿಮಗೆ ಕೊಡ್ತೀನಿ, ನೀನು ಸಿನಿಮಾ ಮಾಡು ಅಂತ ಹೇಳಿ ಅವತ್ತು ಶಶಿಕಾಂತ್ ನಾಡಿಗೂ ಮತ್ತು ಪ್ರಶಾಂತ್ ಅವರು ನನಗೆ ಒಂದು ತುಂಬ ಒಂದು ಧೈರ್ಯ ಕೊಟ್ಟು ಕಳಿಸಿದ್ದು. ಅವತ್ತು ಅವರೆಲ್ಲ ಮಾಡಿದ ಸಪೋರ್ಟಿಂದ ಇವತ್ತು ನಾನು ಈ ಲೆವೆಲಿಗೆ ಬರ್ತೀನಿ, ಒಂದು ಬಂದಿದ್ದೀನಿ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಹಾಗೆ ಸಾಕಷ್ಟು ಜನ ನನಗೆ ಸಪೋರ್ಟ್ ಮಾಡಿದ್ದಾರೆ, ಸಾಕಷ್ಟು ಜನ ಬೈದಿದ್ದಾರೆ, ಸಾಕಷ್ಟು ಜನ ತುಳಿದಿದ್ದಾರೆ. ಎಲ್ಲದನ್ನು ದಾಟ್ಕೊಂಡು ಇವತ್ತು ಬಂದು ಒಂದಿಷ್ಟು ಜನಕ್ಕೆ ಅವಕಾಶಗಳನ್ನು ಕೊಟ್ಟು ಎಲ್ಲರ ಮಧ್ಯದಲ್ಲಿ ಇದ್ದೀನಿ. ಇದುವರೆಗೂ ಒಂದು 13 ಶಾರ್ಟ್ ಫಿಲಮ್ಸ್ ಮಾಡಿದ್ದೀನಿ, ಹಾಗೆ 4 ಆಲ್ಬಮ್ ಸಾಂಗ್ ಮಾಡಿದ್ದೀನಿ.
ಅಕ್ಷರ ಅವರು ಚಿತ್ರರಂಗದಲ್ಲಿಯೇ ಏನಾದರೂ ಸಾಧನೆ ಮಾಡಬೇಕಂತ ಹೊರಟಿದ್ದಾರೆ. ಇಲ್ಲಿ ತನಕ ಶಾರ್ಟ್ ಮೂವೀಸ್ನ ಡೈರೆಕ್ಷನ್ ಮಾಡಿ ಒಂದಿಷ್ಟು ಅನುಭವಗಳನ್ನು ಪಡೆದಿರೋ ನೀವು ಬಿಗ್ ಸ್ಕ್ರೀನ್ನಲ್ಲಿ ಕಾಣಿಸ್ಕೋಬೇಕನ್ನೋ ಆಸೆ ಇದೆಯಾ, ಅಥವಾ ಅದಕ್ಕೆ ಸಂಬಂಧಪಟ್ಟ ಹಾಗೆ ಯಾವ ರೀತಿಯಾದಂತಹ ತಯಾರಿನ ಮಾಡ್ಕೊಂಬಂದಿದ್ದಾರೆ?
ಡ್ರೀಮ್ ಪ್ರಾಜೆಕ್ಟ್ ಅಂತ ಒಂದು ಸಿನಿಮಾ ಇದೆ. ಆ ಒಂದು ಡ್ರೀಮ್ ಪ್ರಾಜೆಕ್ಟ್ ಮೇಲೇ ಇವಾಗ ನಾನು ವರ್ಕ್ ಮಾಡ್ತಾ ಇದ್ದೀನಿ. ಹಾಗಾಗಿ ನೀವು ಅಬ್ಸರ್ವ್ ಮಾಡಿರ್ಬೋದು, 2017ರಿಂದ ನಾನು ಯಾವುದೋ ಶಾರ್ಟ್ ಮೂವಿ ಮಾಡಿಲ್ಲ. 2017ರಲ್ಲಿ ನಾನು ಕಡೆಯದಾಗಿ ಕರ್ಮ ಅಂತ ಹೇಳಿ ಒಂದು ಸಿನಿಮಾನ ರಿಲೀಸ್ ಮಾಡಿದೆ. ಕರ್ಮ ಆದಮೇಲೆ ನೀನ್ ನನ್ನವನೇ ಅಂತ ಒಂದು ಆಲ್ಬಮ್ ಸಾಂಗನ್ನು ರಿಲೀಸ್ ಮಾಡಿದೆ. ಅದಾದಮೇಲೆ ಇಲ್ಲಿವರೆಗೂ ನಾನು ಯಾವುದೇ ಒಂದು ಶಾರ್ಟ್ ಮೂವಿ ಸಹ ಮಾಡಿಲ್ಲ. ಯಾಕೆಂತ ಹೇಳಿದ್ರೆ ಬೇರೆ ಒಂದು ದೊಡ್ಡ ಪ್ರಾಜೆಕ್ಟಿಗೆ ಅಥವಾ ನನ್ನ ಒಂದು ಡ್ರೀಮ್ ಪ್ರಾಜೆಕ್ಟಿಗೆ ವರ್ಕ್ ಮಾಡ್ತಾ ಇದ್ದೀನಿ. ಒಬ್ಬರ ಹೆಸರು ನಾನು ಹೇಳೋದಕ್ಕೆ ಈ ಸಮಯದಲ್ಲಿ ನಾನು ತುಂಬ ಇಷ್ಟಪಡ್ತೀನಿ.
ರಂಜಿತ್ ಎಂ ರೆಡ್ಡಿ ಅಂತ ಹೇಳಿ ನನ್ನ ಒಂದು ಟ್ಯಾಲೆಂಟ್ನ ಗುರ್ತಿಡ್ದು ನನ್ನ ಕೆಲಸನ ಅವರು ನೋಡಿ ಮೆಚ್ಚುಗೆ ವ್ಯಕ್ತಪಡಿಸಿ ಅವ್ರು ಬಂದು ನಾನು ಇನ್ವೆಸ್ಟ್ ಮಾಡ್ತೀನಿ, ಇಂಥ ಸಿನಿಮಾ ಮಾಡಿ, ಒಳ್ಳೆ ಸಿನಿಮಾ ಮಾಡಿ ಅಂತೆಲ್ಲ ಹೇಳಿ ನಮಗೆ ತುಂಬ ಒಂದು ಸಪೋರ್ಟ್ ಕೊಡ್ತಾ ಇದ್ದಾರೆ. ಸೊ ಹಾಗಾಗಿ ಅದ್ರ ಬಗ್ಗೆ ನಾನು ಜಾಸ್ತಿ ಹೇಳೋದಕ್ಕೆ ಇಷ್ಟಪಡೋದಿಲ್ಲ. ಮತ್ತೆ ಇನ್ನೊಂದ್ಸರಿ ಸಪ್ರೇಟಾಗಿ ಸಿಕ್ಕಿದಾಗ ಖಂಡಿತವಾಗ್ಲೂ ಅದ್ರ ಬಗ್ಗೆ ಮಾತಾಡ್ತೀನಿ. ಅದು ನನ್ನ ಡ್ರೀಮ್ ಪ್ರಾಜೆಕ್ಟ್ ಆಗಿರೋದ್ರಿಂದ ನಿಮ್ಮೆಲ್ಲರಿಗೂ ಸರ್ಪ್ರೈಸ್ ಕೊಡಬೇಕು ಅಂತಾನೆ ನಾನು ವೇಟ್ ಮಾಡ್ತಾ ಇದ್ದೀನಿ. ಸಾಗುವ ದಾರಿಯಲ್ಲಿ ಸಾವಿರಾರು ಮುಳ್ಳು, ಸಾಗುವ ದಾರಿಯಲ್ಲಿ ಸಾವಿರಾರು ಮುಳ್ಳು, ಅದನ್ನು ದಾಟಿದವನಿಗೆ ಅದೆಲ್ಲ ಸುಳ್ಳು. ಇದನ್ನ ನಾನು ಯಾಕೆ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಾವು ಏನೋ ಒಂದು ಸಾಧನೆ ಮಾಡಬೇಕು ಅಂತ ಹೋದಾಗ ಸಾಕಷ್ಟು ಕಲ್ಲು ಮುಳ್ಳು ಎಲ್ಲದನ್ನೂ ಸಿಗುತ್ತೆ. ಹಾಗಂತ ಹೇಳ್ಬಿಟ್ಟು ನಾವು ಹಿಂಜರಿಬಾರ್ದು. ಏನೇ ಸಿಕ್ಕಿದ್ರು ಎಲ್ಲದನ್ನು ಒತ್ಕೊಂಡು ತಳ್ಕೊಂಡು ಮುನ್ನಕ್ಕೆ ಹೋಗ್ತಾ ಇರಬೇಕು. ನಂತರ ಎಷ್ಟೋ ಜನ, ಅಂದ್ರೆ ನಂತರ ಅಂತ ಹೇಳೋದಕ್ಕೆ ನಾನು ತಪ್ಪಾಗುತ್ತೆ, ತುಂಬಾ ಜನ ನಾನು ಅದನ್ನ ಸಾಧನೆ ಮಾಡಬೇಕು, ಇದನ್ನ ಸಾಧನೆ ಮಾಡಬೇಕು, ಲೈಫಲ್ಲಿ ನಾನು ಏನಾರೋ ಒಂದು ಅಚೀವ್ ಮಾಡಬೇಕು ಅಂತ ಹೇಳ್ಬಿಟ್ಟು ಸಾಕಷ್ಟು ಜನ ಕಾತುರದಿಂದ ಇದ್ದಾರೆ. ಅಂಡ್ ನನಗೆ ಒಂದು ಖುಷಿಯಾಗೋ ಒಂದು ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಇದುವರೆಗೂ ನಾನು ಏನೂ ಮಾಡಿಲ್ಲ, ನಾನು ಏನೂ ಸಾಧನೆನೇ ಮಾಡಿಲ್ಲ, ನಾನು ಇನ್ನ ಮಾಡಕ್ಕೆ ಹೊರಡ್ತಾ ಇರೋದು, ಇನ್ನು ನಾನು ಮೆಟ್ಲು ಹತ್ತೋದಕ್ಕೆ ರೆಡಿ ಆಗ್ತಾ ಇದ್ದೀನಿ, ತಯಾರಾಗ್ತಾ ಇದ್ದೀನಿ. ಆದ್ರೆ ಜನ ತೋರಿಸೋ ಪ್ರೀತಿ, ಅವ್ರು ನನ್ನ ಮೇಲೆ ಇಟ್ಟಿರುವಂತ ಒಂದು ನಂಬಿಕೆ, ಎಲ್ಲವೂ ಹೇಳ್ತಾರೆ, ಸರ್ ನೀವು ಒಂದೇ ಒಂದು ಸಿನಿಮಾದಲ್ಲಿ ನಂಗೆ ಅವಕಾಶ ಕೊಡ್ತೀರಾ ಅಂತ ನಾನು ವೆಯ್ಟ್ ಮಾಡ್ತಿದ್ದೀನಿ ಸರ್. ಎಷ್ಟೋ ಜನ ರಂಗಭೂಮಿ ಕಲಾವಿದರಾಗಿರ್ಬೋದು, ಸೀರಿಯಲ್ ಆರ್ಟಿಸ್ಟ್ ಆಗಿರ್ಬೋದು, ಇವತ್ತು ಅವರೆಲ್ಲ ನನಗೆ ತುಂಬಾ ಮರ್ಯಾದೆ ಕೊಡ್ತಾರೆ, ಹಾಗೆ ಒಂದೊಳ್ಳೆ ಸ್ಫೂರ್ತಿ ಕೊಡ್ತಾರೆ ಅಂತ ಹೇಳೋದಕ್ಕೂ ನಾನು ಇಷ್ಟಪಡ್ತೀನಿ. ಯಾಕೆ ಅಂತ ಹೇಳಿದ್ರೆ ಎಷ್ಟೋ ಜನ ಹುಡುಗರು ನನ್ನ ಸ್ನೇಹಿತರಾಗಿರ್ಬೋದು ಅಥವಾ ನಮ್ಮ ಸಂಬಂಧಿಕರಾಗಿರ್ಬೋದು, ನಮ್ಮ ಅಕ್ಷರಪ್ಪ ಡೈರೆಕ್ಟ್ರಪ್ಪ, ದೊಡ್ಡ ಡೈರೆಕ್ಟ್ರಪ್ಪ, ಅವನಷ್ಟು ಲೆವೆಲಲ್ಲಿ ಬರ್ತಾನೆ, ಮುಂದೆ ಅಷ್ಟು ಲೆವೆಲಲ್ಲಿ ಬರ್ತಾನೆ. ಸೊ ಅದು ನನಗೆ ತುಂಬಾ ಸ್ಫೂರ್ತಿ ಕೊಡ್ತಾ ಇದೆ. ನಾನು ನನಗೋಸ್ಕರ ನಾನು ನಿರ್ದೇಶಕ ಆಗ್ಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ ನನ್ನ ಸ್ನೇಹಿತರಿಗೋಸ್ಕರ, ನನ್ನ ಬಂಧು ಬಳಗೋಸ್ಕರ, ಆಮೇಲೆ ನನ್ನನ್ನು ನಂಬಿರೋ ಒಂದಿಷ್ಟು ಜನ ಹುಡುಗರಿಗೋಸ್ಕರ ನಾನು ಖಂಡಿತವಾಗ್ಲೂ ಒಂದು ದೊಡ್ಡ ಸಿನಿಮಾನ ಕೊಡ್ತೀನಿ. ಒಂದು ಸರ್ಪ್ರೈಸ್ಗೋಸ್ಕರ ವೇಟ್ ಮಾಡಿ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ.
ನೋಡಿದ್ರಲ್ಲ ವೀಕ್ಷಕರೇ, ಚಿತ್ರರಂಗದಲ್ಲಿ ಏನಾದರೂ ಸಾಧನೆಯನ್ನು ಮಾಡಬೇಕು ಅಂತ ಹೇಳಿ ಹೊರಟಿರುವಂತಹ ಅಕ್ಷರ ಅವರ ಬಗ್ಗೆ ಇವತ್ತು ನಾವು ನಿಮಗೆ ತಿಳಿಸ್ಕೊಟ್ಟಿದ್ದೀವಿ. ಮುಂದಿನ ಸಂಚಿಕೆಯಲ್ಲಿ ಇದೇ ರೀತಿಯಾದಂತಹ ವಿಶೇಷ ಪ್ರತಿಭೆನ ನಾವು ನಿಮಗೆ ಪರಿಚಯ ಮಾಡಿಕೊಡ್ತೀವಿ. ಅಲ್ಲಿ ತನಕ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ cnewstv.in.